ಒಳ ತೂರಿದ್ರು ಕೂಡ ಅವ್ರ ಕಡೆಯಿಂದ ನಾನೇ ಹೇಳ್ತೀನಿ ನಡಿ ಅಂತ ಹೇಳಿ ಕಳಿಸ್ಬಿಟ್ಟ. ಅಂತ ಕೃಷ್ಣ ಪರಮಾತ್ಮನು ಕೊನೆಗೆ ಅವನಿಗೆ ಕೊಟ್ಟಿದ್ದು ಸಮಸ್ತವಾದ ಸಂಪತ್ತು, ಬೇಕಾದಷ್ಟು ಸುಖ ಸೌಲಭ್ಯಗಳನ್ನು ಕೊಟ್ಟು ಅನುಗ್ರಹ ಮಾಡ್ತಕ್ಕಂಥವನಾಗಿದ್ದಾನಾದ್ರಿಂದ ಕಿಂ ತತ್ ಸುಧಾಮ್ನೋ ಧನಂ, ಸುಧಾಮನ ಸಂಪತ್ತು ಯಾವ ಕಾರಣವೂ ಕೂಡ ಭಗವಂತ ಅನುಗ್ರಹಕ್ಕೆ ಕಾರಣವಾಗಲಿಲ್ಲ. ಇಷ್ಟೆಲ್ಲ ಉದಾಹರಣೆ ಹೇಳಿದಾರಲ್ಲ, ಎಲ್ಲ ಉದಾಹರಣೆಗಳನ್ನು ನೋಡಿ ಕೊನೆಗೆ ಕನ್ಕ್ಲೂಷನ್ ಮಾಡ್ತಾರೆ, ಭಕ್ತ್ಯಾ ವಶ್ಯತಿ ಕೇಶವ ನತು ಧನೈಹಿ ಭಕ್ತೈವ ವಶ್ಯೋ ಹರಿಹಿ. ಭಗವಂತ ಭಕ್ತಿಗೆ ಮಾತ್ರ ಒಲಿತಾನೆ ಹೊರತಾಗಿ ಯಾವುದಕ್ಕೂ ಒಲಿಯೋದಿಲ್ಲ. ವಿದ್ಯಾ, ತಪಸ್ಸು, ನಮಗೆ ಸಂಪತ್ತು, ವಯಸ್ಸು, ಶಕ್ತಿ ಯಾವುದು ಕೂಡ ಭಗವಂತನ ಮುಂದೆ ನಡೆಯೋದಿಲ್ಲ. ಕೇವಲ ಭಕ್ತಿಗೆ ಮಾತ್ರ ಭಗವಂತ ಒಲಿತಾನೆ ಅನ್ನತಕ್ಕಂಥ ಅದ್ಭುತವಾದ ಸಂದೇಶ ಇದೊಂದು ಶ್ಲೋಕದ ಮೂಲಕವಾಗಿ ನಮ್ಗೆ ಗೊತ್ತಾಗ್ತಾ ಇದೆ. ಯಥಾಮತಿ ಯಥಾಶಕ್ತಿ ನನ್ನ ಈ ಒಂದು ಪ್ರವಚನವನ್ನೇ ಉಭಯ ಗುರುಗಳ ಮೂಲಕ ಭಾರತೀಯ ಮುಖ್ಯ ಪ್ರಾಣದ ಭಗವಂತನಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಉಭಯ ಶ್ರೀಪಾದಂಗಳವರ ಅಡಿದಾವರೆಗಳಲ್ಲಿ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಉಭಯ ಶ್ರೀಪಾದಂಗಳವರ ಅನುಮತಿಯ ಮೇರೆಗೆ ಆಜ್ಞೆಯಂತೆ ಮುಂದಿನ ಈ ಜ್ಞಾನಯಜ್ಞ ನೆರವೇರ್ತಾ ಇದೆ. ಇದುವರೆಗೂ ಉತ್ತಮವಾದ ರೀತಿಯಲ್ಲಿ ಜನಸಾಮಾನ್ಯರನ್ನು ಮುಟ್ಟುವ ತಲುಪುವ ಪ್ರವಚನವನ್ನ ನಡೆಸಿಕೊಟ್ಟರು ಸುಪ್ರಸಿದ್ಧ ವಿದ್ವಾಂಸರಾದ ಮಂತ್ರಾಲಯ ವಾದರಾಜಾಚಾರ್ಯರು. ಅವರಿಗೆ ಶ್ರೀ ಸುಧಾ ಸನಾತನ ಧರ್ಮನಿಧಿ ಶಿಕ್ಷಣ ಟ್ರಸ್ಟ್ ವತಿಯಿಂದ, ಶ್ರೀ ತೊರವಿಗಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶ್ವಸ್ತ ಮಂಡಳದ ವತಿಯಿಂದ ಹಾಗೂ ತೊರವಿಗಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶ್ವಸ್ತ ಮಂಡಳದ ವತಿಯಿಂದ ಮತ್ತು ಭಗವದ್ಗೀತಾ ಭಜನಾ ಮಂಡಳದ ವತಿಯಿಂದ ಧನ್ಯವಾದಗಳನ್ನ ನಮಸ್ಕಾರ ಪೂರ್ವಕವಾಗಿ ಸಲ್ಲಿಸ್ತಾ ಇದ್ದೇನೆ. ಸುಬ್ಬಣ್ಣ ಅವರು ಸ್ವಲ್ಪ ಈ ಕಡೆ ಬರ್ರಿ ನೀವು, ಅದನ್ನು ಮುಟ್ಟಿದ್ರೆ ಅದು ಸ್ವಲ್ಪ ಇದಾಗ್ತದೆ. ಜ್ಞಾನಯಜ್ಞ ಹದಿನೇಳನೇ ತಾರೀಕಿನಿಂದ ಪ್ರಾರಂಭ ಆಗಿದೆ. ಸೋದೆಯ ಪರಮಪೂಜ್ಯ ಭಾವಿ ಸಮೀರ ವಾದರಾಜ ಮಠಾಧೀಶರಾದ ಹೋದ ಬಾರಿಯೂ ಕೂಡ ಪ್ರಾರ್ಥನೆ ಮಾಡಿದಾಗ ಜನವರಿ ತಿಂಗಳಿನಲ್ಲಿ ಉತ್ತಮವಾದ ರೀತಿಯಲ್ಲಿ ಭಾಗವತದ ಸಂದೇಶ, ಹೋದ ಬಾರಿ ರುಕ್ಮಿಣೀಶ್ ವಿಜಯದ ಸಂದೇಶವನ್ನ ಎಲ್ಲ ಜನಸಾಮಾನ್ಯರಿಗೂ ಮುಟ್ಟುವಂತೆ ಅಮೃತಮಯವಾದ ಮಾತುಗಳಿಂದ ಅನುಗ್ರಹಿಸಿದರು. ಈ ಬಾರಿಯೂ ಕೂಡ ಪುನಃ ಅವರನ್ನು ಪ್ರಾರ್ಥನೆ ಮಾಡಿದಾಗ ಹಸನ್ಮುಖರಾಗಿ, ಅವರು ಯಾವಾಗಲೂ ಹಸನ್ಮುಖರಾಗೇ ಇರ್ತಾರೆ ಶ್ರೀಪಾದಂಗಳವರು, ಹಸನ್ಮುಖರಾಗಿ ನಮ್ಮನ್ನು ಅನುಗ್ರಹಿಸಿದ್ದಾರೆ.
ಈ ಮಾಸ ಚೈತ್ರ, ಚಿತ್ರ ವಿಚಿತ್ರವಾದ ಕೆಲಸಗಳು ನಡೀತಾವೆ ಅಂತ ಅದನ್ನ ಚೈತ್ರ ಅಂತ ಕರೆದ್ರಂತೆ. ಇಲ್ಲಿ ಕುಳಿತಂತಹ ಇಬ್ಬರು ಶ್ರೀಪಾದಂಗಳವರು ಹುಬ್ಬಳ್ಳಿಯಲ್ಲಿ ಮೊಟ್ಟ ಮೊದಲನೇ ಬಾರಿಯಲ್ಲಿ ಸೇರಿದ್ದಾರಾದ್ರಿಂದ ಈ ಚೈತ್ರ ಅನ್ನೋ ಹೆಸರು ಈ ಮಾಸಕ್ಕೆ ಸಾರ್ಥಕ. ಇಬ್ಬರು ಶ್ರೀಪಾದಂಗಳವರನ್ನು ಈ ಸಂದರ್ಭದಲ್ಲಿ ಚೈತ್ರ ಶಬ್ದದಿಂದ ಕರೆಯೋದಾದರೆ ಈ ಅರ್ಥದಲ್ಲಿ ಅಷ್ಟೇ ಅಲ್ಲ, ವೈಶಾಖ, ಸಂಸ್ಕೃತದಲ್ಲಿ ಶಾಖ ಅಂದ್ರೆ ಜುಟ್ಟು ಅನ್ನೋ ಅರ್ಥ ಇದೆ. ಇಬ್ಬರು ಶ್ರೀಪಾದಂಗಳವರಿಗೆ ಶಾಖ ಶಿಖ ಇಲ್ಲ, ಆದ್ರಿಂದ ವೈಶಾಖ ಅನ್ನುವಂಥ ಮಾಸ ಇಬ್ಬರು ಶ್ರೀಪಾದಂಗಳವರನ್ನ ಈ ಸಂದರ್ಭದೊಳಗೆ ಕರೀಲಿಕ್ಕಾಗ್ತದೆ. ಇನ್ನೊಂದು ಅರ್ಥದಲ್ಲಿ ನಿಮಗೆ ಆಶ್ಚರ್ಯ ಆಗ್ತದೆ, ಮಂತ್ರಾಲಯ ಗುರು ಸಾರ್ವಭೌಮರ, ಸೋದೆ ವಾದಿರಾಜರ ಅನೇಕ ಮಠಗಳು ಶಾಖೋಪಶಾಖೆಗಳು ಅಂತ ಕರೀತಿರ್ತೇವಲ್ಲ, ಹಾಗೆ ಆಸೇತು ಹಿಮಾಚಲ, ಕನ್ಯಾಕುಮಾರಿಯಿಂದ ಆರಂಭ ಮಾಡಿ ಹಿಮಾಚಲದ ತನಕ ಎಲ್ಲ ಕಡೆಯಲ್ಲಿ ಮಠದ ಶಾಖೆಯನ್ನು ಹೊಂದಿದ್ದಾರಾದ್ರಿಂದ ವಿವಿಧ ಶಾಖೆಯನ್ನು ಹೊಂದೋದಕ್ಕೆ ವೈಶಾಖ ಅನ್ನುವಂಥ ನಾಮ ಇಬ್ಬರು ಶ್ರೀಪಾದಂಗಳವರಿಗೆ ಅನ್ವರ್ಥಕವಾಗ್ತದೆ. ಹಾಗೆ ಇಬ್ಬರು ಶ್ರೀಪಾದಂಗಳವರು ವೈಶಾಖ ಆದ್ಮೇಲೆ ಬರ್ಲಿಕ್ಕಿರೋದು ಜ್ಯೇಷ್ಠ. ಜ್ಯೇಷ್ಠ ಅಂದ್ರೆ ಇನ್ನೊಂದು ಅರ್ಥದಲ್ಲಿ ಮೊದಲಿಗರು ಅನ್ನೋ ಅರ್ಥ ಇದೆ, ಶ್ರೇಷ್ಠ ಅನ್ನೋ ಅರ್ಥನೂ ಇದೆ. ಮೊದಲಿಗರು ಶ್ರೇಷ್ಠ. ಸೋದೆ ವಾದಿರಾಜ ಮಠಾಧೀಶರಾದ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಪರಮಪೂಜ್ಯ ವಿಶ್ವೋತ್ತಮ ತೀರ್ಥರಿಂದ ಆಶ್ರಮ ಸ್ವೀಕರಿಸಿ ತ್ರೈಲೋಕ್ಯ ಆಚಾರ್ಯರ ಮೂಲ ಮಹಾಸಂಸ್ಥಾನದಲ್ಲಿ ಬಂದಂತಹ ವಿಷ್ಣು ತೀರ್ಥರ ಪರಂಪರೆ ಮಹಾನುಭಾವರಾದ ಶ್ರೀ ವಾದಿರಾಜರು. ವಾದಿರಾಜರು ಎರಡೆರಡು ವರ್ಷಗಳ ಪರ್ಯಾಯದ ವ್ಯವಸ್ಥೆಯನ್ನು ಮಾಡಿ ಏಳು ಮಠದ ಯತಿಗಳಿಗೆ ಜ್ಯೇಷ್ಠರಾದದ್ರಿಂದ ಅವರ ಪರಂಪರೆಯಲ್ಲಿ ಬಂದದ್ದಕ್ಕೆ ಜ್ಯೇಷ್ಠ ಅನ್ನುವಂಥ ನಾಮ ಶ್ರೀಪಾದಂಗಳವರಲ್ಲಿ ಅನ್ವರ್ಥಕ ಆಗ್ತದೆ. ಅದೇ ರೀತಿ ಪೂರ್ವಾಶ್ರಮದಲ್ಲೇನೆ ಪೂಜ್ಯ ಶ್ರೀಪಾದಂಗಳವರು ಪಂಡಿತರಾದ ಪದ್ಮಭೂಷಣ ಪ್ರಶಸ್ತಿ, ಮಹಾಮಹೋಪಾಧ್ಯಾಯ ಪ್ರಶಸ್ತಿ ಭಾಜನರಾದ ಗಿರಿಯಾಚಾರ್ಯರ ವರಕುಮಾರರಲ್ಲಿ ಜ್ಯೇಷ್ಠರಾದದ್ರಿಂದ ಜ್ಯೇಷ್ಠ ಅನ್ನುವಂಥ ನಾಮ ಅನ್ವರ್ಥಕವಾಗಿದೆ, ಜ್ಯೇಷ್ಠ. ಹಾಗೆ ಈ ಸಂದರ್ಭದೊಳಗೆ ಉಭಯ ಶ್ರೀಪಾದಂಗಳವರನ್ನ ಆಷಾಢ, ಸಂಸ್ಕೃತದಲ್ಲಿ ಯತಿಗಳಿಗೆ ಅತ್ಯಂತ ಭೂಷಣ ದಂಡ, ದಂಡ ಇಲ್ಲದೆ ಇರೋ ಹಾಗಿಲ್ಲ ಅಂತ. ಎಲ್ಲಿ ಹೋದರೂ ಕೂಡ ಶ್ರೀಪಾದಂಗಳವರು ದಂಡದ ಜೊತೆಗೆ ಹೋಗ್ಬೇಕು, ದಂಡ ಅವ್ರ ಜೊತೆಗೆ ಹೋಗ್ಬೇಕು, ಅವರು ದಂಡದ ಜೊತೆಗೆ ಹೋಗ್ಬೇಕು. ಸಂಸ್ಕೃತದಲ್ಲಿ ಆಷಾಢ ಅನ್ನೋ ಶಬ್ದ ದಂಡ ಅನ್ನೋ ಹೆಸರಿನಲ್ಲಿದೆ. ಹಾಗಾಗಿ ಇಬ್ಬರು ದಂಡಧಾರಿಗಳಾದ್ದರಿಂದ ಇಬ್ಬರಿಗೂ ಆಷಾಢ ಅನ್ನುವಂಥ ನಾಮ ಈ ಸಂದರ್ಭದೊಳಗೆ ಅನ್ವರ್ಥಕವಾಗಿದೆ.
ಹಾಗೆ ಶ್ರಾವಣ, ಸಂಸ್ಕೃತದಲ್ಲಿ ಶ್ರಾವಣ ಅಂದ್ರೆ ಕಿವಿಗಳಿಗೆ ಸಂಬಂಧಪಟ್ಟದ್ದು. ಪರಮಪೂಜ್ಯ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಈಗಾಗಲೇ ಬರೀ ಕೇವಲ ಪರೋ ಅಪರೋಕ್ಷ ಅಲ್ಲ, ಪರೋಕ್ಷದ ಮೂಲಕವಾಗಿಯೂ ಕೂಡ ತಮ್ಮೆಲ್ಲರನ್ನ ರೀಲ್ಸ್, ಇವತ್ತೇ ನಾವು ಭಾಷೆಗಳಲ್ಲಿ ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳಲ್ಲೆಲ್ಲ ಚುಟುಕು ಚುಟುಕು ಉಪನ್ಯಾಸಗಳ ಮೂಲಕ ನಮ್ಮೆಲ್ಲರ ಕಿವಿಗಳನ್ನ ತಂಪು ಮಾಡ್ತಾ ಇದ್ದಾರೆ. ಶ್ರವಣಕ್ಕೆ ಸಂಬಂಧಪಟ್ಟ ಕೆಲಸ ಅವರು ನಡೆಸ್ತಿದ್ದಾರೆ. ಆದ್ರಿಂದ ಅವರು ಶ್ರಾವಣ ಅನ್ನೋ ಹೆಸರಿಗೆ ನಿಜವಾಗ್ಲೂ ಕೂಡ ಅನ್ವರ್ಥಕರಾಗಿದ್ದಾರೆ. ಪರಮಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅವರು ಬಹಳ ಕರುಣಿಗಳು. ಲೋಕದೊಳಗೆ ಅಧಿಕಾರ ಹಾಗೂ ಕರುಣೆಗಳಲ್ಲಿ ತುಂಬಾ ಜಗಳ ನಡೀತಿರ್ತದೆ. ಅಧಿಕಾರ ಬಂದ್ರೆ ಕರುಣೆ ಒಮ್ಮೊಮ್ಮೆ ಹಿಂದೆ ಸರಿತದೆ. ಕರುಣೆ ಜಾಸ್ತಿ ಇದ್ದವನಿಗೆ ಅಧಿಕಾರ ಕೈತಪ್ಪಿ ಹೋಗ್ಬಿಡ್ತದೆ. ಇಲ್ಲೇನಾಗಿದೆ ಅಂದ್ರೆ ಎರಡೂ ಜಗಳ ಆಡ್ತಾ ಇದ್ದಾರೆ. ಅಧಿಕಾರದಲ್ಲಿ ಬಂದಾಗಲಿಂದ mantralaya ಮಠದಲ್ಲಿ ನಿರಂತರವಾಗಿ ಶಾಖೋಪಶಾಖೆಗಳಲ್ಲಿ ವಿದ್ವಾಂಸರ ಮೂಲಕ ಹಾಗೂ ಸ್ವತಃ ತಾವೂ ಕೂಡ ಸುಧಾದಿ ಗ್ರಂಥಗಳನ್ನ ವಿದ್ಯಾರ್ಥಿಗಳಿಗೆ ಶ್ರವಣ ಮಾಡಿಸೋದಲ್ದೇನೆ ಚಂದ್ರಿಕಾದಿ ಗ್ರಂಥಗಳನ್ನ ವಿದ್ವಾಂಸರ ಮೂಲಕವಾಗಿ ವಿಶೇಷವಾದ ಕರುಣೆಯಿಂದ ಶಾಖೆ ಶಾಖೆಗಳಲ್ಲಿಯೂ ಕೂಡ ಪ್ರವಚನದ ಶ್ರವಣವನ್ನು ಮಾಡಿಸ್ತಾ ಇದ್ದಾರೆ. ಆದ್ರಿಂದ ಶ್ರೀಪಾದಂಗಳವರಿಗೆ ಶ್ರಾವಣ ಅನ್ನುವಂಥ ನಾಮ ಅನ್ವರ್ಥಕ ಆಗ್ತದೆ. ಹೀಗೆ ಹನ್ನೆರಡು ಮಾಸಗಳಲ್ಲಿ ಯಾವೆಲ್ಲ ಮಾಸಗಳ ನಾಮ ನಾವು ಕೇಳ್ತಿದ್ದೇವೆ, ಆ ಎಲ್ಲಾ ಮಾಸಗಳು ಕೂಡ ಉಭಯ ಶ್ರೀಪಾದಂಗಳವರಲ್ಲಿ ನಾವು ನೋಡ್ತೇವೆ. ಹನ್ನೆರಡು ಮಾಸಗಳು ಈ ಸಂವತ್ಸರ ವಿಶ್ವ ಆವಸು. ವಿಶ್ವ ಅಂದ್ರೆ ನಿಜವಾಗಲೂ ಹುಬ್ಬಳ್ಳಿಯಲ್ಲಿರುವ ಇಡೀ ವಿಶ್ವ ಆಸ್ತಿಕ ಸಮುದಾಯಕ್ಕೆ ಆ ವಸು ಉತ್ತಮವಾದ ಭಕ್ತಿ ಶ್ರದ್ಧೆಯ ವಸು ಸಂಪತ್ತನ್ನು ತಂದುಕೊಡುವಂತಹ ಸಂವತ್ಸರ. ಆದ್ರಿಂದ ಇದು ನಿಜವಾಗ್ಲೂ ವಿಶ್ವಾವಸು. ಈ ವಿಶ್ವಾವಸು ಸಂವತ್ಸರ ಈಗ ತಾನೇ ಮೊನ್ನೆ ಮೊನ್ನೆ ಪ್ರಾರಂಭ ಆಗಿದೆ. ಹಾಗಾಗಿ ಈ ವಸು ಇಡೀ ಸಂವತ್ಸರ ನಮಗೆ ಮಂಗಳವನ್ನು ಉಂಟು ಮಾಡ್ತದೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ವಿಚಿತ್ರ ಅಂದ್ರೆ ಹುಬ್ಬಳ್ಳಿಗೆ ಉತ್ತರ, ಹುಬ್ಬಳ್ಳಿಗೆ ದಕ್ಷಿಣ, mantralaya ಹಾಗೂ ಸೋದೆ. ಹಾಗಾಗಿ ಉತ್ತರಾಯಣ ದಕ್ಷಿಣಾಯನ ಎರಡೂ ಕೂಡ ಕಲತಂತಹ ಒಂದು ಪರ್ವಕಾಲ ಅಂದ್ರೆ ಅದು ಪೂಜ್ಯ ಶ್ರೀಪಾದಂಗಳವರ ಈ ಸನ್ನಿಧಾನ ಅಂತ ನಾನು ಭಾವಿಸ್ತೇನೆ. ಬಹಳ ಸಂತೋಷದ ಸಂಗತಿ, ಭಾಗವತದ ಜ್ಞಾನಯಜ್ಞವನ್ನ ನಡೆಸಿಕೊಟ್ಟು ಮಂಗಳದ ದಿನದಂದೇ mantralaya ಶ್ರೀಪಾದಂಗಳವರು ಸನ್ನಿಧಾನ ವಹಿಸಿದ್ದು ನಮ್ಮೆಲ್ಲರ ಮೇಲೂ ಕರುಣೆ, ಗುರು ಇವರಲ್ಲಿದ್ದು ಅನುಗ್ರಹಿಸಲಿಕ್ಕೆ ಬಂದಿದ್ದಾರೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಪರಮ ಪೂಜ್ಯ ಭಾವಿ ಸಮೀರ ವಾದಿರಾಜರ ಸಾಹಿತ್ಯ, ವಾದಿರಾಜರ ಸಮಾಜಮುಖಿಯಾಗಿ ಮಾಡಿದ ಕಾರ್ಯ, ಧರ್ಮದ ಸ್ಥಾಪನೆ, ಧರ್ಮದ ರಕ್ಷಣೆ, ಧರ್ಮದ ಬೋಧನೆ, ಎಷ್ಟೆಲ್ಲ ಮಾಧ್ಯಮಗಳು ಆ ಕಾಲದಲ್ಲಿ ಪ್ರಸ್ತುತವೋ ಅವುಗಳನ್ನೆಲ್ಲ ಬಳಸಿ ತಮ್ಮ ಕಾಲದಲ್ಲಿ ಯಾವ ರೀತಿ ಧಾರ್ಮಿಕ ಆಸಕ್ತಿ ಪ್ರತಿಯೊಬ್ಬರಲ್ಲಿ ಜಾಗೃತವಾಗಬೇಕೋ ಆ ಕಾರ್ಯ ಮಾಡಿದಂತಹ ಧೀಮಂತ ಶ್ರೀಮಂತ ಯತಿಗಳು ಅಂದ್ರೆ ಅದು ವಾದಿರಾಜ ಶ್ರೀಪಾದಂಗಳು. ಅವರ ನಂತರ ಪ್ರಾಯ ರಾಜರನ್ನೇ ಸ್ಫೂರ್ತಿಯನ್ನಾಗಿ ಇಟ್ಟುಕೊಂಡು ಮಂತ್ರಾಲಯ ಗುರು ಸಾರ್ವಭೌಮರು ಕೂಡ ವಿಶ್ವ ಮಟ್ಟದಲ್ಲಿ ಅದ್ಭುತವಾದ ರೀತಿ ಸನಾತನ ಧರ್ಮವನ್ನ, ಆಸ್ತಿಕ ಶ್ರದ್ಧೆ, ಭಾರತೀಯ ಸಂಸ್ಕೃತಿಗಳನ್ನ ತಮ್ಮದೇ ತಪಶಕ್ತಿಯ ಮೂಲಕ ಪದದಲಿತರಿಗೆ ಅನುಗ್ರಹಿಸುವುದರ ಮೂಲಕ ಅದ್ಭುತವಾದ ಕ್ರಾಂತಿಯನ್ನ ಇಂದಿಗೂ ಅಂದಿಗೂ ಮಾಡಿದಂತಹ ಮಹಾನುಭಾವರು ಅಂದ್ರೆ ಅದು ಗುರು ಸಾರ್ವಭೌಮರು, ಮಂತ್ರಾಲಯ ಗುರು ಸಾರ್ವಭೌಮರು. ಅಂಥ ಗುರು ಸಾರ್ವಭೌಮರ ಪೀಠವನ್ನು ಅಲಂಕರಿಸಿದ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು, ವಾದಿರಾಜರ ಪೀಠವನ್ನು ಅಲಂಕರಿಸಿದಂತಹ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಹುಬ್ಬಳ್ಳಿಯ ತೊರವಿಗಲ್ಲಿಗೆ ಆಗಮಿಸಿ ತಮ್ಮ ಪಾದೈ ಪುನಂತ ಪೃಥಿವೀಂ ದರ್ಶಯಂತೋ ಹರೇ ಪದಂ, ತಮ್ಮ ಪಾದಗಳನ್ನು ಇರಿಸಿದ್ದಾರೆ ಅಂದ್ರೆ ಭೂಮಿ ಪವಿತ್ರ ಆಗಿದೆ. ಅವರು ಇಲ್ಲಿ ಉಸಿರಾಡಿಸಿದ್ದಾರೆ ಅಂದ್ರೆ ಗಾಳಿ ಪವಿತ್ರ ಆಗಿದೆ. ಇಲ್ಲಿ ಆಹ್ನಿಕ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿರುವ ನೀರು ಪವಿತ್ರ ಆಗಿದೆ. ಇಲ್ಲಿ ಸಂಸ್ಥಾನ ಪೂಜೆ ನೆರವೇರಿಸಿದ್ದಾರೆ ಅಂದ್ರೆ ಇಲ್ಲಿಯ ವಾತಾವರಣ ಶುದ್ಧ ಆಗಿದೆ ಅಂತ ನಾವು ಭಾವಿಸ್ತೇವೆ. ಅಂತಹ ಒಂದು ಅದ್ಭುತವಾದ ಈ ಕಾರ್ಯಕ್ರಮವನ್ನ ಪರೋಕ್ಷ ಪ್ರತ್ಯಕ್ಷವಾಗಿ ನೋಡೋದೇ ಒಂದು ಭಾಗ್ಯ ಅಂತ ನಾವು ಭಾವಿಸಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಪೂಜ್ಯ ಶ್ರೀಪಾದಂಗಳವರು ಭಾಗವತದ ಮಂಗಳೋತ್ಸವದ ನಿಮಿತ್ತವಾಗಿ ಪ್ರವಚನದ ಅಮೃತ ಸಂದೇಶಗಳನ್ನ, ಅಮೃತ ತಾತ್ವಿಕ ಸಂದೇಶಗಳನ್ನ ನೀಡಿ ನಮ್ಮನ್ನು ಅನುಗ್ರಹಿಸಬೇಕು ಅಂತ ಕೇಳ್ಕೊಳ್ತೇನೆ.
ಸಚ್ಚಾಸ್ತು ಪದಮಿದಂ ಧ್ಯಾಯನ್ ಮದಂಗಾಂಕಿತೋ ಮಂತ್ರಂ ಜಪಶಾಸ್ತ್ರಸಂಪದಮತೋ ದಾಸ್ಯಾಮಿ ಭಾಗ್ಯೈಃ ಸಹ ತತ್ತತ್ವಾನ್ಯಪಿ ಬೋಧಯಾಮಿ ತದನುಪ್ರಾಪ್ಯೋ ಮಗಂಚಿದ್ಭವೇದಿತ್ಯಾಘೋಷಯತೀವ ಯತ್ರ ಜಯೈ ಸ್ತಂಭಾಜಿವಕ್ತ್ರಂ ಭಜೆ. ವ್ಯಾಸಾಯ ಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದಿನಾಂ ತ್ರಾಸಾಯ ಸಕರಾಯ ಸತ್ಸರಿತವಿಶ್ವಾಸಾಯ ದೋಷದ್ವಿಷೇ ಭಾಸಾಯ ಮುನರಮ್ಯದ್ವಯಸದೃಶಾಯಾಸಾಯ ಮಾಸೇ ವಿನೇ ದಾಸಾಯ ಭಯದಾಯ ಮಧ್ವಹೃದ್ವಾಸಾಯ ತುಭ್ಯಂ ನಮಃ. ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕೋಲವ್ಯಾಸ ಹಯಗ್ರೀವಪದಕಂಜನಭೂಷಣಂ ಶ್ರೀವಿಶ್ವೋತ್ತಮಯೋಗೀ ವಾದಿರಾಟ್ಪ್ರಿಯಂ. ಜನ್ಮಾದ್ಯಸ್ಯ ಯತೋನ್ಮಯಾತ್ತರತಶ್ಚಾರ್ತೆಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಖ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃಧಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರಾಜುಹಾವ ಪುತ್ರೇತಿ ತನ್ಮಯತಯಾ ತನವೋಪೇದುಃ तं ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ಶ್ರೀ ಗುರುಭ್ಯೋ ನಮಃ. ಕಳೆದ ಒಂದು ದಿವಸಗಳಿಂದ ಶ್ರೀಮದ್ ಭಾಗವತವನ್ನ ಸಂಪೂರ್ಣವಾಗಿ ಅವಲೋಕನ ಮಾಡಿ.